Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀವಿ. ಹಾಂ, ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತೀನಿ. ಹಾಂ, ಇವತ್ತು ಒಂದು ಎರಡು ರೆಸಿಪಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ರೆಸಿಪಿಗಳು ಅಕ್ಕ ಮಾಡ್ತಾ ಇದ್ದಾರೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ಅಂತ. ಒಂದು ಪನ್ನೀರ್ ಬುರ್ಜಿ, ಒಂದು ಹಾಗೆ ಸಿಂಪಲಾಗಿ ಕ್ಯಾಬೇಜ್ ಪಲ್ಯನ ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಯಾವುದ್ರ ಜೊತೆಗೂ ಕೂಡ ತೊಗೋಬೋದು. ತುಂಬಾ ಚೆನ್ನಾಗಿರುತ್ತೆ. ಎರಡು ಕೂಡ ಸಿಂಪಲ್ ರೆಸಿಪಿಗಳು. ಹಾಗೆ ಇವತ್ತು ಅಕ್ಕನ ಬರ್ತಡೇ ಕೂಡ ಇದೆ. ಅಕ್ಕನ ಬರ್ತಡೇ ವಿಡಿಯೋ ಕೂಡ ಇವತ್ತು ಮಾಡಿದ್ದೀನಿ. ಆ ವಿಡಿಯೋನು ಕೂಡ ನೋಡಿ ಅಕ್ಕನಿಗೆ ವಿಶ್ ಮಾಡಿ. ಇದು ಮೋಸ್ಟ್ಲಿ ಒಂದು ಎರಡು ದಿನ ಲೇಟಾಗಿ ಬರುತ್ತೆ ವಿಡಿಯೋ ಅಂದ್ಕೊತೀನಿ, ಯಾಕೆಂದರೆ ಒನ್ ಬೈ ಒನ್ ವಿಡಿಯೋ ಹಾಕ್ತಾ ಇರೋದ್ರಿಂದ ಈ ವಿಡಿಯೋ ಸ್ವಲ್ಪ ಲೇಟ್ ಆಗ್ಬೋದು. ಅಕ್ಕನ ಬರ್ಡೇ ಆಗಿ ಅಷ್ಟೊತ್ತಿಗೆ ಒಂದು ಟೂ ಡೇಸ್ ಆಗಿರುತ್ತೆ, ಪರವಾಗಿಲ್ಲ, ಆದರೂ ವಿಶ್ ಮಾಡಿ ಅಂತ ಕೇಳ್ತೀನಿ. ಹಾಂ, ಓಕೆ ಫ್ರೆಂಡ್ಸ್, ಇವಾಗ ಅದು ಎರಡೂ ರೆಸಿಪಿ ವಿಡಿಯೋಗಳನ್ನ ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬಂದು ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಯಾವ ಥರ ಬೇರೆ ಬೇರೆ ರೆಸಿಪಿ ವಿಡಿಯೋಗಳು ಬೇಕು ಅನ್ನೋದು ಏನಾದರೂ ಇತ್ತು ಅಂತಂದರೆ ಖಂಡಿತ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ವೀಡಿಯೋಸ್ಗಳು ಹೇಗೆ ಬರ್ತಾ ಇದೆ ಏನು ಎಲ್ಲ ಆ ವಿಡಿಯೋ ನೋಡ್ತಾ ಇದ್ದೀರಾ, ಯಾರು ಕಮೆಂಟ್ ಮಾಡ್ತಾ ಇಲ್ಲ, ಲೈಕ್ ಮಾಡ್ತಾ ಇಲ್ಲ, ಲೈಕ್ ಮಾಡಿ ಪ್ಲೀಸ್. ನೀವು ಲೈಕ್ ಮಾಡೋದ್ರಿಂದ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ಅದಕ್ಕೋಸ್ಕರ ಕೇಳ್ಕೊತೀನಿ ಲೈಕ್ ಮಾಡಿ ಅಂತ. ನೀವೆಷ್ಟು ಲೈಕ್ ಮಾಡ್ತೀರಾ ಅಷ್ಟು ನಮಗೆ ಇನ್ನೂ ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ತಾ ಇರುತ್ತೆ. ನೀವೆಷ್ಟು ಕಮೆಂಟ್ ಮಾಡ್ತೀರಾ ಆ ಕಮೆಂಟ್ಗಳು ನೋಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ ಖಂಡಿತ. ಈಗ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡ್ದಲೇ ಹೋಗ್ಬಾರ್ದು, ಆಯಿತಾ? ಪ್ಲೀಸ್ ಲೈಕ್ ಮಾಡಿ. ರೆಸಿಪಿಗಳು ನೋಡ್ಕೊಂಡು ಬನ್ನಿ. ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಏನು ಮಾಡ್ತಾ ಇದೀಯಕ್ಕ?
ತಿಂಡಿ.
ಏನು ತಿಂಡಿ? ಏನು ತಿಂಡಿ?
ಕ್ಯಾಬ್ರೇಜ್ ಪಲ್ಯ ಮಾಡ್ತಾಯಿದ್ದೀನಿ.
ಕ್ಯಾಬೇಜ್ ಪಲ್ಯ.
ಕ್ಯಾಬ್ರೇಜ್ ಪಲ್ಯ, ಪನ್ನೀರ್ ಬುರ್ಜಿ, ಚಪಾತಿ.
ಏನೇನು ರುಬ್ಕೊಂಡಿದ್ಯಾ ಅದಕ್ಕೆ?
ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಅಷ್ಟೆ.
ಅಷ್ಟೇನಾ? ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು.
ಹ್ಞೂ.
ಇವತ್ತು ಅಕ್ಕನ birthday. Wish you many more happy returns of the day.
Thank you.
ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ವಿಶ್ ಮಾಡಿ. ಹ್ಯಾಪಿ ಬರ್ತ್ಡೇ ಸುಮಕ್ಕನ್ ಬರ್ತ್ಡೇ.
ಹೋದ ವರ್ಷ ಅಲ್ವಾ ಹಾಕಿದ್ದು?
ಹ್ಞೂ, ಒಂದು ಕಡೆ ಪನ್ನೀರ್ ಬುರ್ಜಿ ಮಾಡ್ತೈತೆ, ಆದರೆ ಅಮ್ಮಂಗೆ ಪನ್ನೀರ್ ಬುರ್ಜಿ ಇಷ್ಟ ಆಗದೆ ಇದ್ದರೆ ಅಂತ ಸ್ವಲ್ಪ ಕ್ಯಾಬೇಜ್ ಪಲ್ಯ ಮಾಡ್ತಾ ಇರೋದು.
ಕ್ಯಾಬೇಜ್.
ಸಿಂಪಲ್ಲಾಗಿ. ಏನಿದು ಸಾಸಿವೆ, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮೆಟೊ, ಸ್ವಲ್ಪ ಅವಾಗಲೇ ಹೇಳ್ದಂಗೆ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯ್ದು ಪೇಸ್ಟು ಅಷ್ಟೇ.
ಹಾಂ, ಸಾಸಿವೆ.
ಆಮೇಲೆ ಕ್ಯಾಬೇಜ್ ಹಾಕಿ ಮಿಕ್ಸ್ ಮಾಡೋದು.
ಹಾಂ, ಒಂಚೂರು ಸಾಂಬಾರು ಪುಡಿ ಹಾಕ್ಬಿಟ್ಟು ಇದು ಚೆನ್ನಾಗಿ ಬೆಂದ್ಮೇಲೆ ಒಂಚೂರು ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡೋದಷ್ಟೇ.
ಹ್ಞೂ ಅಷ್ಟೇ.
ಆಯಿತು, ಕ್ಯಾಬೇಜ್ ಪಲ್ಯ. ಎಲ್ಲ ನೀಟಾಗಿ ನೀರು ಬಿಟ್ಕೊಂಬಿಟ್ರೆ ಅದರಲ್ಲೇ ಬೇಯ್ಸ್ಕೊಂಬಿಡುತ್ತಲ್ಲ ಎಣ್ಣೆಲಿ.
ಹ್ಞೂ
ಒಂಚೂರು ಪುಡಿ ಉದುರಿಸ್ಬಿಟ್ರೆ ಆಯಿತು ಕ್ಯಾಬೇಜ್ ಪಲ್ಯ.
ಅಷ್ಟೇ.
ಇದು ಚಪಾತಿಗೆ ಕ್ಯಾಬೇಜು ಕ್ಯಾರೆಟು ಹಾಕಿ ಕಲಸಿಟ್ಟಿದ್ದೀನಿ, ಚಪಾತಿ ಪರೋಟ ಮಾಡೋಣ ಅಂತ.
Cabbage carrot.
Carrot.
Friends, ಇವಾಗ ಪನ್ನೀರ್ ಬುರ್ಜಿ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೊಂಡಿರೋವಂಥ ಈರುಳ್ಳಿ. ಇದು ಸೇಮ್ ಯಾವ ರೀತಿ ಮಾಡ್ಕೋಬೋದು ಅಂದರೆ ಎಗ್ಗು ಕೂಡ ಇದೇ ಥರ ಮಾಡ್ಕೊಬೋದು. ಈಗ ನಾವು ಪನ್ನೀರಲ್ಲಿ ಈ ಥರ ಮಾಡ್ತಾಯಿದ್ದೀವಿ. ಇದು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯ್ದು ಪೇಸ್ಟು ಒಂದು ಟೇಬಲ್ ಸ್ಪೂನಷ್ಟು. ಈ ಪೇಸ್ಟ್ನ ಮಾಡಿಕೊಂಡು ಇದು ಮಾಡಿ ಇಟ್ಕೊಂಡ್ಬಿಟ್ರೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಆಗಲೇ ಕ್ಯಾಬೇಜ್ ಪಲ್ಯಕ್ಕೂ ಕೂಡ ಹಾಕ್ಕೊಂಡ್ವಿ, ಇವಾಗ ಇದಕ್ಕೂ ಕೂಡ ಹಾಕ್ಕೊಂಡ್ವಿ, ಚೆನ್ನಾಗಿರುತ್ತೆ. ಈಗ ಒಂದು ಎರಡು ಮೀಡಿ ಎರಡು ಸಣ್ಣದು ಟೊಮೆಟೊ, ಒಂದಾದರೆ ದಪ್ಪದಾದರೆ ಒಂದೇ ಸಾಕು, ಮೀಡಿಯಮ್ ಆಗಿದ್ದರೆ ಎರಡು ಟೊಮೆಟೊ ತೊಗೊಳ್ಳಿ. ಹಾಗೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಕ್ಯಾಪ್ಸಿಕಮ್ಮು ಹಾಕ್ಕೊಂಡು ಎರಡೂ ಕೂಡ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಅದು ಸಾಫ್ಟಾಗಿ ಬೇಯೋವರೆಗೂ ಉಪ್ಪು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಅದನ್ನು ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಳ್ಳೋಣ. ಒಂದು ಟೂ ಮಿನಿಟ್ಸಲ್ಲಿ ಎಲ್ಲ ಚೆನ್ನಾಗಿ ಕುಕ್ ಆಗುತ್ತೆ. ಇದ್ರ ಜೊತೆಗೆ ನೀವು ಬೇಕಿದ್ದರೆ ಕ್ಯಾಬೇಜ್ ಕೂಡ ಸೇರಿಸ್ಕೋಬೋದು, ಕ್ಯಾರೆಟ್ ಸೇರಿಸ್ಕೋಬೋದು, ನಿಮ್ಗೆ ಯಾವ ತರಕಾರಿ ಇಷ್ಟ ಅದನ್ನು ಕೂಡ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ಎರಡು ನಿಮಿಷ ಮುಚ್ಚಿಟ್ಟು ಬೇಯಿಸಿದ ಮೇಲೆ ಬೆಂದಿದೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರು, ಇಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ನಾವು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಆಗಲೇ ನಾವು ಜಾರಲ್ಲಿ ರುಬ್ಕೊಂಡಿದ್ವಲ್ಲ, ಅದರೊಳಗಡೆನೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಜಾರ್ದು ನೀರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ಇದಕ್ಕೆ ಇನ್ನೊಂದು ಗ್ಲಾಸು ನೀರು ಬೇಕಾಗುತ್ತೆ. ಒಂದು ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ಒಂದು ಒಂದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಒಂದು ಟೂ ಮಿನಿಟ್ಸ್ ಮತ್ತೆ ಇದನ್ನು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಟರೆ ಚೆನ್ನಾಗಿ ಬೇಗ ಬೆಂದ್ಕೊಳ್ಳುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಏಕೆಂದರೆ ನಾವು ಪನ್ನೀರನ್ನ ಜಾಸ್ತಿ ಬೇಯಿಸೋದು ಬೇಕಾಗಿಲ್ಲ, ಜಸ್ಟ್ ಇದ್ರ ಜೊತೆ ಮಿಕ್ಸ್ ಮಾಡಿದ್ರೆ ಸಾಕು ಪನ್ನೀರನ್ನ. ಈಗ ಸ ಒಂದು ಮೀಡಿಯಮಾಗಿ ತುರ್ಕೊಂಡಿರೋ ಒಂದು ಕೊಬ್ಬರಿ ತುರಿಯೋ ಮಣೆ ಬರುತ್ತಲ್ಲ, ಅದರಲ್ಲೇ ಪನ್ನೀರನ್ನ ತುರ್ಕೊಂಡಿದ್ವಿ. ಇದು ಹೋಮ್ ಮೇಡ್ ಪನ್ನೀರು, ಮನೇಲೇ ಮಾಡ್ಕೊಂಡಿರೋವಂಥ ಪನ್ನೀರು. ನಾ ಇನ್ನೊಂದು ವೀಡಿಯೋದಲ್ಲಿ ಹೋಮ್ ಮೇಡ್ ಮನೇಲೇ ಪನ್ನೀರ್ ಹೇಗೆ ಮಾಡ್ಕೋಬೋದು ಹೋಮ್ ಮೇಡ್ ಪನ್ನೀರನ್ನ ಅಂತ ನಾನು ತೋರಿಸ್ತೀನಿ. ತುಂಬಾ ಸಿಂಪಲ್ಲಾಗಿ ಅಕ್ಕ ಹೋಮ್ ಮೇಡ್ ಪನ್ನೀರ್ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ ಅದು. ಬೇಕ್ರಿಲಿ ತರೋದಕ್ಕಿಂತನೂ ಈ ಹೋಮ್ ಮೇಡ್ ಪನ್ನೀರ್ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ನಮಗೆ ಪನ್ನೀರ್ ಬುರ್ಜಿ ಬಿಸಿ ಬಿಸಿಯಾಗಿ ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ಎಲ್ಲದ್ರ ಜೊತೆಗೂ ಕೂಡ ಪನ್ನೀರ್ ಬುರ್ಜಿ ರೆಡಿ ಆಯಿತು. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ನಾವೀಗ ಚಪಾತಿ ಮಾಡ್ಕೊತಾ ಇದ್ದೀವಿ. ಚಪಾತಿಗೆ ಆವಾಗಲೇ ಹೇಳ್ದಾಗೆ ಸ್ವಲ್ಪ ಕ್ಯಾಬೇಜು, ಕ್ಯಾರೆಟು ಎಲ್ಲನೂ ತುರಿದು ಅಕ್ಕ ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡಿದ್ರು. ನಾವು ಆದಷ್ಟು ಪ್ಲೈನಾಗಿ ಚಪಾತಿ ತಿನ್ನೋದಕ್ಕಿಂತ ಯಾವ ತರಕಾರಿ ಆಗುತ್ತೋ ಮತ್ತು ಯಾವ ತರಕಾರಿ ಇರುತ್ತೆ ಎಲ್ಲನೂ ನಾವು ತುರಿದ್ಬಿಟ್ಟು ಚಪಾತಿ ಜೊತೆ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ತಿನ್ನೋದಕ್ಕೂ ಕೂಡ ಒಂಥರ ಟೇಸ್ಟು ಬೇರೆ ಥರ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೊಂದೇ ಚಪಾತಿಗಳನ್ನ ಬೇಯಿಸ್ಕೊತಾ ಇದ್ದಾರೆ ಅಕ್ಕ. ಅವರು ಅಕ್ಕ ಒತ್ಕೊಟ್ಟಂಗೆ ನಾನು ಬೇಯಿಸ್ತಾ ಇದ್ದೆ. ಇಬ್ಬರು ಕೂಡ ಜೊತೆಲೇ ಸೇರಿ ಚಪಾತಿನ ಮಾಡಿದ್ವಿ. ಮಿಕ್ಕಿದ್ದೆಲ್ಲ ಅಕ್ಕನೇ ಮಾಡಿದ್ದು. ಅಕ್ಕನಿಗಂತೂ ಅಡುಗೆಯಲ್ಲಿ ನೀವು ಹಿಂದೆಗಡೆ ಹಿಂದಿನ ವೀಡಿಯೋ ನೋಡಿದ್ರೆ ಎಷ್ಟು ಅಡುಗೆಗಳು ಮಾಡಿದ್ದಾರೆ ಅಂದರೆ ಅಕ್ಕ ತುಂಬ ಅಡುಗೆಗಳನ್ನ ಟ್ರೈ ಮಾಡ್ತಾರೆ. ಯಾಕಂದರೆ ಅವರಿಗೆ ಅಡುಗೆ ಅಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಟ್ರೈ ಮಾಡಿದಷ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಡುಗೆಗಳು ಅವ್ರ ಕೈಯಲ್ಲಿ. ನೋಡಿ, ಚಪಾತಿ, ಪನ್ನೀರ್ ಬುರ್ಜಿ, ಹಾಲು ಖೀರು ಮತ್ತು ಕ್ಯಾಬೇಜ್ ಪಲ್ಯ ಇಷ್ಟು ಕೂಡ ರೆಡಿಯಾಗಿದೆ. ಹಾಲು ಖೀರು ವೀಡಿಯೋ ನಾನೇನು ತೋರಿಸಿಲ್ಲ, ನೆಕ್ಸ್ಟ್ ಯಾವಾಗಲಾದರೂ ಬೇಕಿದ್ದರೆ ಅದನ್ನು ಮಾಡಿದಾಗ ಸಿಂಪಲಾಗಿ ತೋರಿಸ್ತೀವಿ, ಸಿಂಪಲಾಗಿ ಹಾಲು ಖೀರು ಹೇಗೆ ಮಾಡೋದು ಅಂತ. ಏನಕ್ಕಪ್ಪ ಇಷ್ಟೆಲ್ಲ ಸ್ಪೆಷಲ್ ಅಂದರೆ ಇವತ್ತು ಅಕ್ಕನ ಬರ್ಡೇ ಐತಲ್ಲ, ಅದಕ್ಕೋಸ್ಕರ ಸುಮ್ಮನೆ ಸ್ಪೆಷಲಾಗಿರಲಿ ಅಂತ ಹೇಳ್ಬಿಟ್ಟು ಅಡುಗೆನ ಮಾಡಿದ್ದಾರೆ ಅಕ್ಕ. ಇವಾಗ ಫಸ್ಟು ಇದನ್ನು ಮಾಮಂಗೆ ಕೊಟ್ಬಿಟ್ಟು ಬರ್ತಾರೆ. ಮಾಮ ಅಂಗಡೀಲಿ ಇರ್ತಾರಲ್ವ, ಅವರಿಗೆ ಫಸ್ಟು ಟಿಫನ್ ಕೊಟ್ಬಿಟ್ಟು ಬಂದು ಆಮೇಲೆ ಅಕ್ಕ ನಾನಿಬ್ಬರೂ ಟಿಫನ್ ಮಾಡಬೇಕು.
ಪಲ್ಟಿ ಹೊಡಿ ಪಲ್ಟಿ ಹೊಡಿ, ಮನೆಗೆ ಬಂದು ಹೆಂಡತಿ ಹೊಡಿ ಅಂತ.
ಆಹಾ, ಏನಮ್ಮ ಕೇಕೆಲ್ಲ ತೊಗೊಂಡು ರೆಡಿ ಆಗಿಬಿಟ್ಟಿದೀಯಾ?
ಯಾ ಯಾ ಯಾ
ಅಕ್ಕನ ಬರ್ತಡೆಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ಅವಳೇ ಆರ್ಡ್ರು ಕೊಟ್ಟಿದ್ಲು. ಯಾವ ಯಾವ ಕೇಕ್ ಮಾಡಿಸಿದ್ಯೆ?
Ice cream.
Cold cake, ice cake, pastry ಏನು ಬೇಕಮ್ಮ?
ಹ್ಞೂ ಆಯ್ತಮ್ಮ.
ಪೇಸ್ಟ್ರಿ ಮಾಡಿಸಿದಾಳೆ, ಪೇಸ್ಟ್ರಿ. ಕರಿ ಅಮ್ಮನ್ನ.
ಅಮ್ಮ ಮಾಡ್ತಾ ಇರ.
ಎಲ್ಲಿ ತಂದ ಹೂವು ಅದು? ಸೂರಿ,
ಅವ್ರ ಗಿಡದಲ್ಲೇ ಬಿಟ್ಟಿರೋದು.
ಆ
ಸೂರಿ,
ನಿಮ್ ತರ ಅಲ್ಲ, ನಾನು ಬೇರೆ ತರ
ಅಲ್ಲಿ
ಏ ಇಲ್ಲಿ ನೋಡೋ, ಇಲ್ಲಿ
ತಂದಿದ್ದೀನಿ.
ಅಲ್ಲೇನೋ ಕೇಳ್ತಾ ಇದ್ ನೋಡ ಆಂಟಿ.
ನೀ ಹೂವು ಎಲ್ಲಿ ಬಿಟ್ಟಿರೋದು ಅದು?
ಎಲ್ ಎಲ್ ತಂದೆ ಇದನ್ನ? ಬಾಯ್ ನಿಂತ್ಕೋ, ಬಾಯ್ಲಿ
ನಾನು ಹೇಳ್ತಾನೆ ನೋಡು, ನಮ್ ತರ ಕೇಕ್ ತಂದ್ಬಿಟ್ಟಿದ್ದೀರಾ ಅಂತಾನೆ.
ಅಲ್ಲಿ ನೋಡು, ಹೋಗ ಆಂಟಿ ಜೊತೆ ಮಾತಾಡು.
ಬಾಯ್ಲಿ.
ಎಲ್ಲಿ ತಂದೆ ಹೇಳು ಆಂಟಿಗೆ ಹೂವನ.
ಏನಕ್ಕೆ ನನಗೆ ಕೊಟ್ಟಿದ್ದಿದ್ನ ಇವಾಗ?
ಹ್ಯಾಪಿ ಬರ್ತ್ಡೇ. ಬರ್ತಡೆಗೆ ಯಾರು ಹೇಳಿದ್ ನಿನ್ ನನ್ ಬರ್ತಡೆ ಅಂತ?
ಕೇಕ್ ಬೇಡ.
ಹಾ? ಮೋನಿಕಾ ಕದಿರೋ ಅಮ್ಮ.
ಮಾತಾಡಕ್ ಬರಲ್ವಾ ಸೂರಿ?
ಇದ್ ನಿಮ್ ಗಿಡದಲ್ಲಿತ್ತಾ? ಕಿತ್ಕೊ ಬಂದ? ವಾವ್, ನಂಗೆ ಅಂತ. Thank you.
ಹೇಳಿ, ಇನ್ನೊಂದ್ಸಲ ವಿಶ್ ಮಾಡು ಆಂಟಿಗೆ.
Happy birthday.
ಯಾರ ಥರ ಕೇಕ್ ತಂದವ್ರೆ?
Thank you.
ಯಾರ ಥರ ಕೇಕ್ ತಂದ ಅಂತ ಕೇಳೋಣ.
ನಿಮ್ ತರ ಇದ್ದ ಅದು ಕೇಕು?
ನಮ್ಮ ಥರ ಕೇಕ್ ತಂದ್ಬಿಟ್ಟಿದ್ದೀರಾ ಆಂಟಿ ಅಂತ.
ಹಾ.
ನಾವು ಕಲರ್ ಎಲ್ಲ ಬೇರೆ ತಂದಿದ್ದೀವಿ, ನಿಮ್ಮ ಥರ ತಂದಿಲ್ಲ.
ಅವನ್ ಬರ್ತಡೆಗೆ ಎಷ್ಟು ಕೇಕ್ ತಂದಿದ್ರು ಗೊತ್ತಾ?
ಏಳು ಕೇಕ್.
ಹ್ಮ್, ಆರೇಳು ಕೇಕ್ ತಂದಿದ್ರು. ಹ್ಮ್, ಏಳು ಕೇಕ್ ತಂದಿದ್ರು.
ಹ್ಞೂ
ನಾನೊಂದು
ಪರ್ಪಲ್ ಪರ್ಪಲ್.
ಏಯ್, ಅಲ್ಲೇ ಕಿತ್ಕೊಂಡ್ಬಂದೆ ಅಲ್ಲೇ.
ಕೆಟ್ಟ ಮಾಡಿಸಿಲ್ಲ ಇರ್ರಮ್ಮ. ಹ್ಞೂ
ಚಿನ್ಮಯಲ್ಲಿ
ಅದ್ ಸರಿ, ಎಲ್ಲೋದ ಅವನು?
To you, happy birthday to you.
Happy birthday to you.
Sumamma.
ಹುಡುಗ್ರು ಹೇಳಲ್ವೇರಿ? ಇದ್ ನೋಡಿ ಎಷ್ಟೋ ತುರಿತೈತೆ.
ಹ್ಮ್
ಏ
ಇರ್ರಮ್ಮ.
ಓ,
ಬನ್ರಿ.
ಹ್ಮ್
ಹಂಗೆಲ್ಲ ಬರಲ್ಲ. ಇರು ಇರು, ಆಮೇಲೆ ಕೊಡು. ಈಗ ಬಂದ್ರು ಬಂದ್ರು. ಚಿನ್ನ ಎಲ್ಲ
ಅವಳು ಇಶ್ಯೂನು ಹೊಂಟವಲ್ಲ.
ಎಲ್ಗೋದ್ಲು?
ಮನೆಗೆ ಹೋದ್ಲ ಅವ್ರ ಅವ್ವನ್.
ತಗೊಳ್ರಿ.
ಏನಮ್ಮ ಸಮಾಚಾರ?
ಡಿಸೈನ್ ನಾನೇ ಚೇಂಜ್ ಮಾಡಕ್ಕೆ ಹೇಳಿದ್ದೀನಿ ಸ್ವಲ್ಪ ಕಲರ್.
ಪರ್ಪಲ್.
ಸಾಕು ಸಾಕು.
ಇಲ್ಲ ಸ ಇಲ್ಲಿ ತಗೋ, ಪೇಪರ್ ಸಪ್ರೇಟ್ ಕೊಡೋರು ಇಬ್ರಿಗೂನು.
ಹ್ಮ್ ಫಸ್ಟ್ ಅಕ್ಕಂಗೆ ತಿನ್ನಿಸ್ಬೇಕು ತಾನೇ?
ಇಲ್ಲ, ನಾವೇ ಫಸ್ಟ್ ತಿನ್ಬಿಡ್ತೀವಿ.
ರಿವರ್ಸ್ ಮಾಡು. ಹ್ಮ್.
ಹ್ಮ್ ತಗೋಬಿಡಿ.
ಬಾ, ಬಾರವಾ.
ಬಾರಂಟಿ.
ಆಯ್ತು, ಹೋಗಿ ಮೇಡಮ್.
ನೈಂಟಿ ಕಾಳಿಗಿರಿ.
ಹಾಂ,
ತೆಗಿಬೇಡ
ಓಕೆ ಮೇಡಮ್, ತೆಗಿತಾ ಇಲ್ಲ.
ತೆಗಿಬೇಡ, ನಮ್ದು ನೈಟಿ ನೈಂಟಿ.
ಹಾಂ ಹಾಂ ಅಂತೆ.
ಬೇಡ. ಬಾ.
ಹೋಗಿ ಅಮ್ಮ, ಹೋಗಿ.
ಎಲ್ಲಮ್ಮ?
ಅಂಗಡಿಲೇ ಬರ್ತ್ಡೇ ಮಾಡ್ಕೊಂಬಿಟ್ರಿ.
ಅಷ್ಟೇ, ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಮಾಡ್ಕೊಳ್ಳೋದು. ಚಿನ್ನಿನೂ ಬರ್ಲಿಲ್ಲ, ಅವ್ವಾರು ಬರ್ಲಿಲ್ಲ. ನೋಡ ನನ್ನ ಮಗನ.
ಚಾಕ್ಲೇಟ್ ಎಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದೀರಾ, ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ. Until then, take care, bye bye. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends.